ಪಡ್ರೆ ಧೂಮಾವತಿ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುತ್ತಿರುವವರನ್ನ ಜುಮಾದಿಯೇ ನೋಡಲಿ ಎಂದು ದೈವಸ್ಥಾನದ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಸುರತ್ಕಲ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಂಕ್ ಗಡಿಯಾದ್ 33 ವರ್ಷ ಆದ್ಬೋಂಡು ಇಂಚಿನ ಅಪವಾದ ಯಾನ ಎರಡಲ ಬಾಡ್ಲ ಕೇಂದುಜಿ. ಮುರಣ ಅಕುಲೇ ಕೋರ್ಟುಗು ಲೆತ್ತೇರು, ನಮ್ಮ ರಾಜ್ಯ ಪಂಚಾಯತಿಗೆ ಮಲ್ಪುಗ ಪಂದ್ ಎಂಕಲೇನು ಕೋರ್ಟು ಲೆತ್ತೇರು. ಆದು ಬರ್ತನೆ ಎಂಕಲ್ ಒಂಜಿ ಕಮಿಟಿ ದಕುಲು ಒಂಜಿ ಐನಾಜಿ ಜನ ಪೋಯ ಹೋದಾನಾಗ ದಾದ ಅನ್ಗೊತ್ತುಂಡೆ ಆಯೇ ಪದ್ಮನಾಭ ಶೆಟ್ಟಿಂದು ಆಯೆ ಅಧ್ಯಕ್ಷ ಬಾಬು ಶೆಟ್ಟಿ ಇತ್ತೀನಿ ಸುರುಟು, ಪದ್ಮನಾಭೆ ಉಪಾಧ್ಯಕ್ಷ ಇತ್ತೀನಿ. ಆಯಾಗ ಇಂಬೆ ಬಾಬು ಶೆಟ್ಟಿ ಅಧ್ಯಕ್ಷ ಸೀಟು ಕೊರಡುಂದಾಂಡ ಕಮಿಟಿ ದೀದ ಆಯಾಗ ಕೊರಡತ್ತಂದೆ ಮೊಕಲ್ನ ಮಕಲ್ನ ಊಲ ಹಿಡ್ದೆ ಕೊರ್ದು ಆಯ ಉಪಾಧ್ಯಕ್ಷ ಆಯ ಅಧ್ಯಕ್ಷ ಕೊರ್ದು ಬಣ್ಣದ ಆಯೆ ಆಯನ ಮಿತ್ತು ಪಾರ್ದು ಕೋರ್ಟುಗು ಆಯ ಎನ್ನ ಮಿತ್ತು ಕೇಸ್ ಬಾಡಿ ಎಂಕಲ ಮಿತ್ತು ಕೇಸ್ ಬಾಡಿ ಅವೆಂತುದು ಎಂಕುಲು ಪೋಯ ಹೋದಾನಾಗ ವಕೀಲರು ಕೇಂದಿರು ದಾದ ನಿಕಲ ಸಂಗತಿ ಯಾಮಂಡ ಆಯಡ ಸುರುಟು ಕೇನ್ಲೆ ಪದ್ಮನಾಭಡ ಕೇನ್ಲೆ ಆಯ ಪನ್ಪೆಂದು ಆಯ ಆಯಗ ವಾರ ಇಟ್ಟಲ ಇಜ್ಜಿ ಪಾತೆರ್ರೆ ಅಧ್ಯಕ್ಷರು ಪಾತೆರಡು ಅಧ್ಯಕ್ಷರು ಆಯಾಗ ಚಾರ್ಜ್ ಕೊರಡು ನನ್ನ ಕಮಿಟಿ ಲೆತ್ತದು ಕೊರಡತ್ತ ಹಾ ಬೇಗ ವಾಣ ಮುಂದೆ ಅಹಂಕಾರ ಬರ್ಪಿ ನಾವು ಒಂಜಿ ಗಡಿ ಪ್ರಧಾನ ವಾ ಮಾನ್ಯತೆ ಕೊರಡು ಬಂದ ಗೊತ್ತು ಜಿನ್ನಾಂಡ ಆಯಾ ಕಟೀಲ್ದ ಹಸರನ್ನೇರೇಗ್ಲ ಪಾತಿರ್ದಿ ಹಸರಣ್ಣೇರು ಇಂಜಿನ ಗಂಧ ಕೊರ್ಪಿನ ಅಂಚ ಇಂಚ ಅಂದು ಹೊರ ಜುಮಾದಿ ಪಡ್ರೆಗೆ ದೊತ್ತಡ ಬಲನ ಬೈದನೆ ಬಿರಿ 19 ಒಂಜಿ ವರ್ಷ ಆಜಿ ತಿಂಗಳು ಕರ್ಣದ ಬಲ್ಲೇರು ಕುಲ್ದೇರು ಆಂಡಲ ಎಂಕಲ್ನ ಚಾವಡಿ ಪೊಗ್ಗುದೇರು ಅಂಚಿನ ಜುಮಾದಿ ಪೂರಾ ಕೋಟುಲ ಓಲು ಪೋದು ಪ್ರಶ್ನೆ ದಿಯಟಲ ಪಡ್ರದ ಜುಮಾದಿ ಪೋದು ನಿಕುಲು ತಾರಾಯಿ ಪಾರ್ದು ಕಿಂಚಿತ ಕಾಣಿಕೆ ಪಾರ್ದು ಬರಡು ಬಣದು ನಿಕಲೆಗೆ ತೋಜಿದ್ ಬರ್ಪಣ ಅಂಚಾಕುಲು ಪೂರ ಬತ್ತು ಕಂಡು ಪಂಚಾಯತ್ ಉಪ್ಪುನ ಜುಮಾದಿನ ಕಾರ್ಣಿಕ ಎಂಚಿನ ಉಂಡು ಒಂದು ಬಣದು ಎಂಕಲೆಗೆ ಪಂಡ್ರೆ ಸಾಧ್ಯ. ಆ ಜುಮಾದಿ ಅಕಲೆಗೆ ಬುದ್ಧಿ ಕೊರ್ದು ಜುಮಾದಿನ ಸಾನೋಣ ಆಲ್ಮಲ್ಪರ ಬಲ್ಲಿ ಬಣದ ಅಕಲೇನು ಜುಮಾದಿ ಬುದ್ಧಿ ಕೊರಡು ಬಣದ ಯಾನು ಸಭ್ಯತೆ ಪರವಾದ ಪಾತ್ರ.
ಪಡ್ರೆ ಶ್ರೀ ಧೂಮಾವತಿ ದೈವಸ್ಥಾನಕ್ಕೆ ಸುಮಾರು 800 ವರ್ಷಗಳಿಗೂ ಮೇಲ್ಪಟ್ಟ ಇತಿಹಾಸವಿದೆ. ಇತ್ತೀಚೆಗೆ ಗ್ರಾಮದ ಪದ್ಮನಾಭ ಶೆಟ್ಟಿ ಎಂಬುವರು ನ್ಯಾಯಾಲಯದಲ್ಲಿ ಸುಮಾರು 13 ಜನರ ಮೇಲೆ ಖಾಸಗಿ ದೂರು ನೀಡಿದ್ದು, ಅದರ ಆಧಾರದ ಮೇಲೆ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿರುತ್ತದೆ. ಈ ದೂರಿನಲ್ಲಿ ಜಾತ್ರೆಯ ಸಮಯ ಭಕ್ತಾದಿಗಳಿಂದ ಸಂಗ್ರಹವಾದ ಸುಮಾರು 6 ಲಕ್ಷ ರೂಪಾಯಿ ಹಣ ಮತ್ತು ಸುಮಾರು 14ರಿಂದ 15 ಪವನ್ ಚಿನ್ನ, ಬೆಳ್ಳಿ, ಹಿತ್ತಾಳೆ ಸಹಿತ ಇದನ್ನು ಆಡಳಿತ ಸಮಿತಿಗೆ ಹಸ್ತಾಂತರಿಸದೆ ಕೊಂಡು ಹೋಗಿರುತ್ತಾರೆ ಎಂಬುದಾಗಿ ಕಳ್ಳತನ ವಂಚನೆ ಪ್ರಕರಣ ದಾಖಲಿಸಿರುತ್ತಾರೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಮಿತಿಯ ಸದಸ್ಯರ ವಿರುದ್ಧ ನಡೆಸಿರುವ ಅಪಪ್ರಚಾರವಾಗಿದೆ. ಸುಳ್ಳು ಆರೋಪ ಮಾಡಿರುವ ಪದ್ಮನಾಭ ಶೆಟ್ಟಿಯನ್ನ ಗ್ರಾಮದ ದೈವ ಜಮಾತಿಯ ನೋಡಿಕೊಳ್ಳಲಿ ಎಂದು ಸಮಿತಿಯ ಪರವಾಗಿ ರೂಪೇಶ್ ರೈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ನಮ್ಮ ಪಡ್ರೆಯವರಾದಂಥ ಪದ್ಮನಾಭ ಶೆಟ್ಟಿ ಸನ್ ಆಫ್ ನರ್ಸು ಶೆಟ್ಟಿ ಇವರೊಂದು ಆರೋಪ ಮಾಡಿರುತ್ತಾರೆ, ವಂಚನೆ ಹಾಗೂ ಕಳ್ಳತನದ ಆರೋಪ. ಇವರು ಪಡ್ರೆ ಊರಿನವರಾಗಿರುತ್ತಾರೆ. ಹಾಗೂ ಪಡ್ರೆಯಲ್ಲಿ ನಾವು ಗ್ರಾಮ ಸಭೆ ಕರೆದಾಗ ಇವರನ್ನು ಸಹ ಆಹ್ವಾನಿಸಿರುತ್ತೇವೆ. ಪದ್ಮನಾಭ ಶೆಟ್ಟಿ ಸನ್ ಆಫ್ ನರ್ಸು ಶೆಟ್ಟಿ ಊರನ್ನೇ ಕರೆದಿರುವಾಗ ಸಭೆಗೆ ಪದ್ಮನಾಭ ಶೆಟ್ಟಿ ಹಾಗೂ ನರ್ಸು ಶೆಟ್ಟಿ ಇವರಿಗೂ ಆಹ್ವಾನವಿರುತ್ತದೆ. ಇವರು ಸಭೆಗೆ ಹಾಜರಿರುವುದಿಲ್ಲ. ಪದ್ಮನಾಭ ಶೆಟ್ಟಿ ಸಭೆಗೆ ಬರದಿರುವುದರಿಂದ ನಾವು ಸಭೆಯನ್ನು ಮುಂದೂಡಲಾಗುವುದಿಲ್ಲ. ಸಭೆಯನ್ನು ಮಾಡಬೇಕಾಗುತ್ತದೆ. ಗ್ರಾಮ ಸಭೆ ಮಾಡಿ ಗ್ರಾಮದಲ್ಲಿ ಸಮಿತಿಯನ್ನು ನಿರ್ಣಯ ಮಾಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ಹಿರಿಯರೊಂದಿಗೆ ಗ್ರಾಮದ ವಿವಿಧ ಎಲ್ಲ ಭಾಗದ ಜನರೊಂದಿಗೆ ಸಮಿತಿಯನ್ನು ರಚಿಸಿ ಗ್ರಾಮ ಸಭೆ ನಡೆಸಿ ಹೊಸ ಸಮಿತಿಯನ್ನು ರಚಿಸಿರುತ್ತಾರೆ. ಹಾಗೂ ಸಮಿತಿಯಲ್ಲಿ ಆಯ್ಕೆಯಾದ ಹೊಸ ಪದಾಧಿಕಾರಿಗಳನ್ನು ಅಭಿನಂದಿಸಿ ಅವರಿಗೆ ಮುಂದೆ ದೈವಸ್ಥಾನದ ಕೆಲಸಗಳನ್ನು ಹೇಗೆ ನಡೆಸಿಕೊಂಡು ಹೋಗಬೇಕೆಂದು ನಮ್ಮ ಬಾಬು ಬಂಡ್ರಿಯಾಲ್ ಅವರು ಅವರಿಗೆ ಆದೇಶಿಸುತ್ತಿರುತ್ತಾರೆ. ಹಾಗೆ ಹೊಸ ಸಮಿತಿ ರಚನೆಯಾದ ನಂತರ ಸರಿಸುಮಾರು 3 ತಿಂಗಳಲ್ಲಿ 3 ಮೀಟಿಂಗ್ ನಡೆದಿರುತ್ತದೆ. ಆ 3 ಮೀಟಿಂಗ್ಗಳಲ್ಲಿ ಕೂಡ ಸಮಿತಿಯಲ್ಲಿ ದೈವಸ್ಥಾನದ ಮುಂದೆ ಹೇಗೆ ಏಳಿಗೆಯನ್ನು ಮಾಡಬೇಕು, ಹಾಗೆ ಭಕ್ತಾದಿಗಳಿಗೆ ಇನ್ನಷ್ಟು ಸುಲಭವಾಗಿ ಅಲ್ಲಿ ವ್ಯವಸ್ಥೆಯನ್ನು ಹೇಗೆ ಕಲ್ಪಿಸಬೇಕೆಂದುಕೊಂಡು ಸಮಿತಿಯವರು ಆದಷ್ಟು ಆ ದೈವಸ್ಥಾನದ ಏಳಿಗೆಗಾಗಿ ದುಡಿದಿರುತ್ತಾರೆ. ಸಂಕ್ರಾಂತಿಯಂದು ಊಟದ ವ್ಯವಸ್ಥೆಯನ್ನು ಕೂಡ ಸಮಿತಿಯವರು ನಡೆಸಿರುತ್ತಾರೆ. ಇದು ಈ ಸಮಿತಿ ಬಂದ ಮೇಲೆ ನಡೆದಿರುವಂತಹ ಒಂದು ಮುಖ್ಯವಾದ ಒಂದು ವಿಷಯ. ಈ ಪದ್ಮನಾಭ ಶೆಟ್ಟಿ ಇವರು ನಮ್ಮ ಹತ್ರನೇ ಲೆಕ್ಕ ಕೇಳ್ಬೋದಿತ್ತು, ಆದರೆ ಇವರು ನಮ್ಮ ಹತ್ರ ಲೆಕ್ಕ ಕೇಳದೆ ಕೋರ್ಟಿನಲ್ಲಿ ಹೋಗಿ ನಮ್ಮ ಮೇಲೆ, ಸಮಿತಿಯ ಮೇಲೆ ಒಂದು ಪ್ರಕರಣ, ಕಳ್ಳತನದ ಪ್ರಕರಣವನ್ನು ಹಾಕಿದ್ದಾರೆ. ಅವರು ಕೋರ್ಟಿನಲ್ಲಿ ಕೇಳಿರುವ ಕಾರಣದಿಂದ ನಾವು ಅವರಿಗೆ ಕೋರ್ಟ್ನಲ್ಲಿ ಉತ್ತರವನ್ನು ನೀಡುತ್ತೇವೆ. ಸಮಿತಿಯ ಎಲ್ಲ ಒಪ್ಪಿಗೆಯ ಮೇಲೆ ಅವರು ನಮ್ಮ ಮೇಲೆ ಏನು ಕೇಸ್ ಹಾಕಿದ್ದಾರೆ ಆ ಕೇಸಿಗೆ ನಾವು ಕೋರ್ಟ್ನಲ್ಲಿ ಉತ್ತರ ನೀಡುತ್ತೇವೆ. ಹಾಗೂ ಆ ಕೋರ್ಟಿನಲ್ಲಿ ಅವರಿಗೆ ಅವರು ಕೇಳಿರುವಂತಹ ಎಲ್ಲ ಲೆಕ್ಕಕ್ಕೆ ಅಲ್ಲಿ ಲೆಕ್ಕವನ್ನು ಮಂಡಿಸ್ತೇವೆ. ನಾವು ಯಾವುದೇ ವಂಚನೆ ಹಾಗೂ ಕಳ್ಳತನದ ನಾವು ಮಾಡಿರುವುದಿಲ್ಲ. ನಾವು ಅದಕ್ಕೆ ಬದ್ಧರಿದ್ದೇವೆ. ನಮ್ಮ ನಿರ್ಧಾರ ಬದ್ಧರಿದ್ದೇವೆ. ನಾವು ದೈವದ ಏಳಿಗೆಗಾಗಿ ಹಾಗೂ ಭಕ್ತರ ಏಳಿಗೆಗಾಗಿ ನಾವು ನಮ್ಮ ಸಮಿತಿಯನ್ನು ರಚಿಸಿರುವುದು, ಸಮಿತಿ ಇನ್ನಷ್ಟು ಏಳಿಗೆಗಾಗಿ ದುಡಿಯುತ್ತೇವೆ ಎಂದು ಹೇಳುತ್ತಾ, ಇವರು ಮಾಡಿರುವ ಅಪಪ್ರಚಾರ ಸಮಿತಿಯ ಮೇಲೆ ಎಂದು ಎಂದುಕೊಂಡಿರಬಹುದು, ಆದರೆ ಅವರು ಮಾಡಿರುವ ಅಪಪ್ರಚಾರ ಪಡ್ರೆಯ ಜುಮಾದಿಯ ಮೇಲೆ ಎಂದು ಅವರು ಮರೆತಿರುತ್ತಾರೆ. ಪಡ್ರೆಯ ಜುಮಾದಿ ಅವರಿಗೆ ಬುದ್ಧಿ ಕೊಟ್ಟು ಇನ್ನು ಮುಂದೆ ಇಂಥ ನೀಚ ಕೆಲಸಕ್ಕೆ ಅವರು ಇಳಿಯದ ಹಾಗೆ.
ಈ ಸಂದರ್ಭ ಗಡಿ ಪ್ರಧಾನರಾದ ಬಾಬು ಭಂಡ್ರಿಯಾಲ್, ಜಗನ್ನಾಥ್ ಅತ್ತಾರ್, ಗೌರವಾಧ್ಯಕ್ಷ ದೇವಣ್ಣ ಶೆಟ್ಟಿ, ಉಪಾಧ್ಯಕ್ಷ ಲೋಕಯ್ಯ ಶೆಟ್ಟಿ ಮುಂಚೂರು, ಉಪಾಧ್ಯಕ್ಷ ಸತೀಶ್ ಮುಂಚೂರು, ಗಡಿ ಪ್ರಧಾನರಾದ ದೇವೇಂದ್ರ ಪೂಜಾರಿ, ಯೋಗೇಶ್ ಕೊಂಕಣಬೈಲ್, ಶ್ರೀನಿವಾಸ್ ಗುತ್ತಿನಾರ್, ವೀರಣ್ಣ ಶೆಟ್ಟಿ ಮುಕ್ಕ, ಸುನೀಲ್, ಸಂಜಯ್ ಜುಮಾದಿ ಪೂಜಾರಿ, ಧೀರಜ್ ಬಂಟ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.